ಹಾಯ್ ಹಲೋ ವೀಕ್ಷಕರೇ, Simple Bhagya Kitchenಗೆ ಸ್ವಾಗತ. ನಾನು ಮಾಡ್ತಿರೋ ರೆಸಿಪಿ ಬಂದು ಹಿಸ್ಕಿದ ಬೇಳೆ ಸಾಂಬಾರು ಮೊಟ್ಟೆ ಹಾಕಿ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಬೇಕಾಗಿರುವ ಪದಾರ್ಥಗಳು: ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ ತುರಿ, ಕಡಲೆ ಬೀಜ, ಕೊತ್ತಂಬರಿ, ಪುದೀನ, ಚಕ್ಕೆ, ಮೆಣಸು, ಲವಂಗ, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ, ಸಾಸಿವೆ, ಗರಂ ಮಸಾಲ, ಉಪ್ಪು, ಕರಿಬೇವು ಮತ್ತು ಎಣ್ಣೆ. ಮಾಡುವ ವಿಧಾನ: ಮಸಾಲೆ ರುಬ್ಕೊಳಕ್ಕೆ ಒಂದು ಮಿಕ್ಸಿ ಜಾರ್ ತಗೊಳೋಣ. ನಾನು ಯಾವುದು ಮಸಾಲೆ ಹುರಿದಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಟೊಮೊಟೊ 3 ಟೊಮೊಟೊ ಹೆಚ್ಚಿಟ್ಟಿದ್ದೀನಿ. 2 ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂಥ 2 ಈರುಳ್ಳಿ. ಇದರಲ್ಲಿ ಅರ್ಧ ಮಾತ್ರ ಹಾಕ್ತೀನಿ, ನಾನು ಅರ್ಧ ಒಗ್ಗರಣೆಗೆ ಇಟ್ಟಿರ್ತೀನಿ ನಾನು. ಈರುಳ್ಳಿ ಏನು ಜಾಸ್ತಿ ಬೇಕಾಗಲ್ಲ, ಸಾಂಬಾರಲ್ವ ಅದಕ್ಕೆ. ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಮೆಣಸು. ಇದಕ್ಕೆ ನಾನಿವತ್ತು ಕಡಲೆ ಬೀಜ ಸೇರಿಸ್ತೀನಿ. ಹುರಿದು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ. ನಮ್ಮ ಮನೇಲಿ ಹೀಗೆ ಮಾಡ್ತಾಯಿದ್ದೆ, ಕಡಲೆ ಬೀಜ ಹಾಕ್ತಾಯಿದ್ರು, ಹಂಗಾಗಿ ನಾನು ಅದನ್ನೇ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರ್ತೈತಿ ಈ ಥರ ಮಾಡಿದರೆ. ನಮ್ಮ ದೊಡ್ಡಮ್ಮ ಯಾವಾಗ ಹಿಂಗೆ ಮಾಡಿಕೊಡ್ತಾಯಿದ್ದಿದ್ದು ನಮಗೆ, ಹಂಗಾಗಿ ನಾನು ಅದನ್ನೇ ಕಲ್ತ್ಕೊಂಡಿದ್ದೀನಿ. ಹಾಕ್ದಲ್ಲೂ ಇರ್ಬೋದು, ಹಾಕ್ಲೂಬೋದು. ಮತ್ತು ಕಡಲೆ ಬೀಜ ಪ್ಲೇಸ್ಗೆ ನೀವು ಹುರ್ಗಡಲೆ ಹಾಕ್ಬೋದು, ಗೋಡಂಬಿ ಹಾಕ್ಬೋದು, ಯಾವ್ದು ಬೇಕೋ ಅದು ಹಾಕ್ಕೋಬೋದು. ನನಗೆ ಕಡಲೆ ಬೀಜ ಇಷ್ಟ, ಹಂಗಾಗಿ ನಾನು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ, ಕೊಬ್ಬರಿ ತಗೋಬೋದು. ನಾನು ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಒಂದು ಬೌಲ್ ಕೊಬ್ಬರಿ ಅಂದರೆ ಅರ್ಧ ಹೋಳಿರುತ್ತೆ ಅಷ್ಟು, ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿದು ಕೊಬ್ಬರಿ. ಧನಿಯಾ ಪೌಡರ್ ಹಾಕೋಣ. ಮಾಮೂಲಿ ಮನೆಯಲ್ಲೇ ಮಾಡಿಸಿರುವಂಥ ಧನಿಯಾ ಪೌಡರು ನಾನೆಲ್ಲ ಒಟ್ಟಿಗೆ ಹಾಕಿ ರುಬ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನಾನು 4 ಸ್ಪೂನ್ ಧನಿಯಾ ಪೌಡರ್ ಹಾಕಿದ್ದೀನಿ ಇದರಲ್ಲಿ. ಅಚ್ಚ ಖಾರದ ಪುಡಿ ನಾನು 1.5 ಸ್ಪೂನ್ ಹಾಕ್ತೀನಿ ಅಚ್ಚ ಖಾರದ ಪುಡಿನ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಬರೋಣ. ರುಬ್ಬಿರೋಂಥ ಮಸಾಲೆ ರೆಡಿಯಾಗಿದೆ ನೋಡಿ, ಎಷ್ಟು ನುಣ್ಣು ರುಬ್ಬಿದ್ದೀನಿ. ಈ ಥರ ರುಬ್ಕೊಬರಬೇಕು. ಈಗ ಒಗ್ಗರಣೆ ಗಿಡನ ನಾನು ಸಾಂಬಾರು ಮಾಡೋದಕ್ಕೆ ಕುಕ್ಕರನ್ನೇ ಬಳಸ್ತೇನೆ ಇವತ್ತು. ನಾನು ಕುಕ್ಕರಲ್ಲೇ ಸಾಂಬಾರು ಮಾಡ್ತೀನಿ, ಪಾತ್ರೆಗೇನು ಮಾಡ್ತಾಯಿಲ್ಲ. ಹಾಗಾಗಿ ನೀವು ಕುಕ್ಕರಲ್ಲಿ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಿಸ್ಕಿದ ಬೇಳೆ ಸಾಂಬಾರು ಕುಕ್ಕರಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕುಕ್ಕರೇ ಯೂಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಎಣ್ಣೆ ಬೇಕಾಗಿರಲ್ಲ, ಸಾಂಬಾರಲ್ವ ಮಾಡೋದು, ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ, ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕೋಣ, ಕರಿಬೇವು, ಮತ್ತು ಕಟ್ ಮಾಡಿರೋಂಥ ಈರುಳ್ಳಿ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಅದು ಅಷ್ಟೇ, ಈ ಸ್ಪೂನಲ್ಲಿ 1.5 ಸ್ಪೂನ್ ಹಾಕ್ತೀನಿ ನಾನು. ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇದು ಒಂದು 2 ಸೆಕೆಂಡು ಫ್ರೈ ಆಗಲಿ. ಈಗ 2 ಏಲಕ್ಕಿ ಹಾಕ್ತಿದ್ದೀನಿ, ಬಿಡಿಸಿಟ್ಕೊಂಡಿದ್ದೀನಿ ಏಲಕ್ಕಿನ. ಇದು ಘಮಗೋಸ್ಕರ, ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇಸ್ಕಿದ ಬೇಳೆ ಹಾಕೋಣ. ಹಿತ್ಕಿದ ಅವರೆಬೇಳೆ ಅಂತಾರೆ, ಇಸ್ಕಿದ ಬೇಳೆ ಅಂತಾರೆ. ನಾನು ಇದನ್ನು 2-3 ಸಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ರಾಗಿ ಹಿಟ್ಟು ಹಾಕಿ ವಾಶ್ ಮಾಡಬೇಕು ವೀಕ್ಷಕರೇ. ಇಸ್ಕಿದ ಬೇಳೆ ಆವಾಗಲೇ ಸಾಂಬಾರು ಟೇಸ್ಟ್ ಬರುತ್ತೆ. ಇದು ಹಿಂದಿನ ಕಾಲದಿಂದ ಅದು ರೂಢಿಯಲ್ಲಿದೆ, ರಾಗಿ ಹಿಟ್ಟು ಹಾಕಿ ಇಸ್ಕಿದ ಬೇಳೆನ ವಾಶ್ ಮಾಡೋದು. ಹಾಗಾಗಿ ನಾನು ರಾಗಿ ಹಿಟ್ಟು ಹಾಕಿ ಇಸ್ಕಿದ ಬೇಳೆ ಯಾವಾಗಲೂ ವಾಶ್ ಮಾಡಿ ನಾನು ಸಾಂಬಾರು ಮಾಡೋದು. ಅದ್ರ ಟೇಸ್ಟೇ ಬೇರೆ ಥರ ಇರುತ್ತಂತೆ. ಹಾಗಾಗಿ ನಾನು ಹಾಗೆ ಹಾಗೆ ಮಾಡೋದು, ಚೆನ್ನಾಗಿ ಬರುತ್ತೆ ಹೀಗೆ ಮಾಡಿದರೆ. ನೋಡಿ, ಇಸ್ಕಿದ ಬೇಳೆ ಎಲ್ಲ ಹಿಂಗೆ ಹಾಕೋಣ. ಹಾಕಿ ಎಣ್ಣೆ ಒಳಗೇ ಒಂದು 5 ನಿಮಿಷ ಫ್ರೈ ಮಾಡೋಣ ಚೆನ್ನಾಗಿ ಎಣ್ಣೆ ಒಳಗೇ. ಚೆನ್ನಾಗಿ ನೋಡಿ, ಹಿಸ್ಕಿದ ಅವರೆಬೇಳೆ ಚೆನ್ನಾಗಿ ಎಣ್ಣೆ ಫ್ರೈ ಆಗಿದೆ. ಈ ಕಲ್ಲರ್ಗೋಸ್ಕರ ಅರಿಶಿನ ಪುಡಿ ಹಾಕೋಣ ಸ್ವಲ್ಪ. ಅದೇ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕೋಣ. ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಿ, ಹಾಗಾಗಿ ಜಾಸ್ತಿ ಏನು ಗರಂ ಮಸಾಲ ಹಾಕೋದು ಬೇಡ, ಸ್ವಲ್ಪನೇ ಹಾಕೋದು. ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಎಲ್ಲ ಚೆನ್ನಾಗಿ ಎಣ್ಣೆ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕೋಣ. ನಾನು ಕಡಲೆ ಬೀಜ ಹಾಕಿರೋದ್ರಿಂದ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ನಾನು ಯಾವಾಗಲೂ ಹೀಗೆ ಮಾಡ್ತಾಯಿರೋದು, ಹಾಗಾಗಿ ಹೀಗೆ ಮಾಡಿ ತೋರಿಸೋಣ ನಿಮಗೂ ಅಂತ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕೋಣ, ಮತ್ತು ಸ್ವಲ್ಪ ನೀರು ಹಾಕಿ ಈ ಜಾರಲ್ಲೇ ಹಾಕೋಣ. ಎಲ್ಲ ಈ ಥರ ಮಿಕ್ಸ್ ಆಗಲಿ ಮಸಾಲೆ, ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋಣ. ಇದು ಮುದ್ದೆ ಜೊತೆ, ಅನ್ನದ ಜೊತೆ, ಪೂರಿ, ಚಪಾತಿ, ದೋಸೆ, ಇಡ್ಲಿ ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ ಇಸ್ಕಿದ ಬೇಳೆ. ಹಂಗಾಗಿ ಯಾವುದೇ ಮಾಡಿದರೂ ಇಸ್ಕಿದ ಬೇಳೆ ಸಾಂಬಾರು ಸೀಸನ್ ಇದ್ದಾಗ ಮಾಡ್ಕೊಂಡು ತಿನ್ನಬೇಕು ವೀಕ್ಷಕರೇ, ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನಿವತ್ತು ಇಸ್ಕಿದ ಅವರೆಬೇಳೆ ಸಾಂಬಾರೇ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಕೈಯಲ್ಲೇ ಉಪ್ಪು ಹಾಕೋದು ನಾನು, ಸ್ಪೂನಲ್ಲೆಲ್ಲ ಆಗಲ್ಲ ನನಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಕ್ಲೋಸ್ ಮಾಡೋಣ. ವೀಕ್ಷಕರೇ, ಪಾತ್ರೆಗೆ ಮಾಡಬೇಕಂತ ಏನಿಲ್ಲ, ಕುಕ್ಕರಲ್ಲೇ ಮಾಡ್ಬೋದು. ಕುಕ್ಕರಲ್ಲಿ ಮಾಡಿರೋ ಟೈಮು ಕಮ್ಮಿ ತಗೊತೈತೆ ಮತ್ತು ಬೇಗನೂ ಆಗುತ್ತೆ. ಹಾಗಾಗಿ ನಾನು ಯಾವಾಗ ಮಾಡಿದ್ರು ಕುಕ್ಕರಲ್ಲೇ ಮಾಡ್ತಿರ್ತೀನಿ. ನೋಡಿ, ಈ ಅಳತೆಗೆ ನೀರಿದ್ದರೆ ಕರೆಕ್ಟಾಗಿ ಇಸ್ಕಿದ ಬೇಳೆ ಸಾಂಬಾರು ಆಗುತ್ತೆ. ಆಮೇಲೆ ನಾವು ಮೊಟ್ಟೆ ಹಾಕೋಣ. ಸಾಂಬಾರು ಒಂದು ವಿಶಿಲ್ ಹೊಡ್ಸೋಣ, ಹಾಗೆ ಹೇರ್ ಬಿಡೋಣ.
ಏರೆಲ್ಲ ಹೋಗಿದೆ. ಈಗ ನಾನು ಕುಕ್ಕರ್ ಓಪನ್ ಮಾಡೋಣ. ಕುಕ್ಕರ್ ಓಪನ್ ಮಾಡಿದ್ದೀನಿ ನೋಡಿ, ಒಂದು ಸ್ವಲ್ಪ ಏನು ಕ್ಯಾಪ್ಗೂ ಏನೂ ಆಗಿಲ್ಲ. ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ನೋಡಿ. ಬೇಳೆನೂ ಬೆಂದಿದೆ, ಬೆಂದಿದೆ, ಜಾಸ್ತಿ ನುಣ್ಣಗೂ ಆಗಿಲ್ಲ. ಕುಕ್ಕರಲ್ಲಿ ಮಾಡೋದ್ರಿಂದ ನುಣ್ಣಗಾಗುತ್ತೆ ಅಂತಾರೆ ವೀಕ್ಷಕರೇ, ನುಣ್ಣಗೇನು ಆಗಿರಲ್ಲ ಬೇಳೆ, ಇದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈಗ ಬೇರೆ ಪಾತ್ರೆಗೆ ಹಾಕ್ಕೊಂಡು ಮೊಟ್ಟೆ ಹಾಕೋಣ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿರ್ತೀನಿ. ಮಾಡಿರುವಂಥ ಸಾಂಬಾರು ಬೇರೆ ಪಾತ್ರೆಗೆ ಹಾಕೋಣ, ಯಾಕಂದರೆ ಕುಕ್ಕರಲ್ಲಿ ಮೊಟ್ಟೆ ಅಷ್ಟು ಇದಾಗಿರಲ್ಲ, ಹಂಗಾಗಿ ಬಾಣಲಿಗೆ ಹಾಕೋಣ ಸಾಂಬಾರು. ಕುಕ್ಕರಲ್ಲೂ ಮೊಟ್ಟೆ ಹಾಕ್ಬೋದು, ಬಟ್ ಅಷ್ಟು ಫ್ರೀ ಅನ್ಸಲ್ಲ. ನಾನು ಮೊಟ್ಟೆ ಬೇಯಿಸಿ ಹಾಕಿರಲ್ಲ, ಹಸಿದು ಒಡೆದ್ಬಿಟ್ಟು ಹಾಕ್ತೀನಲ್ಲ, ಹಂಗಾಗಿ ನಾನು ಬಾಣಲಿಗೆ ಹಾಕ್ತಿದ್ದೀನಿ ಸಾಂಬಾರು. ಸ್ಟವ್ ಉರಿ ಕಮ್ಮಿ ಮಾಡಿ ಮೊಟ್ಟೆ ಒಡೆದಾಕ್ತೀನಿ ವೀಕ್ಷಕರೇ. ನೋಡಿ ಇದೇ ಥರ 6 ಮೊಟ್ಟೆ ತಗೊಂಡಿದ್ದೀನಿ ನಾನು. 1 kg ಹಿಸ್ಕಿದ ಅವರೆಬೇಳೆ ತಗೊಂಡಿದ್ದೆ, ಹಂಗಾಗಿ 6 ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಮೊಟ್ಟೆ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ತಗೋಬೋದು, ಚೆನ್ನಾಗಿರುತ್ತೆ ಈ ಥರ ಹಾಕಿದರೆ. ಬೇಯಿಸಿ ಹಾಕಿದರೆ ಅಷ್ಟು ಮಸಾಲೆ ಹಿಡಿಯಲ್ಲ, ಹಾಗಾಗಿ ನಾನು ಇದೇ ಥರನೇ ಹಾಕ್ತಾಯಿದ್ದೀನಿ. ಇದೇ ಥರ 6 ಮೊಟ್ಟೆನೂ ಹಾಕ್ತೀನಿ. ನೋಡಿ ಮೊಟ್ಟೆ ಎಲ್ಲ ಹಾಕಿದ್ದೀನಿ. ಈಗ ಒಂದೆರಡು ನಿಮಿಷ ಹಾಗೆ ಬಿಡಿ, ಉರಿ ಕಮ್ಮಿ ಮಾಡ್ಕೊಳ್ಳಿ, ಸ್ಲಿಮ್ಮಲ್ಲಿ ಇಟ್ಕೊಂಡು, ಉರಿ ಜಾಸ್ತಿ ಮಾಡಬೇಡಿ. ಹಾಗಾಗಿ ಉರಿ ಕಮ್ಮಿ ಇಟ್ಕೊಂಡು ಒಂದು 5 ನಿಮಿಷ ಬಿಡಿ, ಮೊಟ್ಟೆ ಬೇಯುತ್ತೆ ಮತ್ತು ಮಸಾಲೆನೂ ಹಿಡಿಯುತ್ತೆ. ನೋಡಿ ವೀಕ್ಷಕರೇ, ಹಿಸ್ಕಿದ ಬೇಳೆ ಸಾಂಬಾರು ಮೊಟ್ಟೆ ಸಮೇತ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಮೊಟ್ಟೆನೂ ಬೆಂದಿದೆ. ಈ ಥರ ಮೊಟ್ಟೆ ಹಾಕಿ ಸಾಂಬಾರು ಮಾಡಿ ಚೆನ್ನಾಗಿರುತ್ತೆ. ನಮ್ಮ ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಗೆ ಹೀಗೆ ಇರಬೇಕು. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾಂಬಾರು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೊಟ್ಟೆನೂ ಇದೆ. ನಾನು ಇದನ್ನು ಮುದ್ದೆ ಮತ್ತು ಅನ್ನ ಜೊತೆ ಸರ್ವ್ ಮಾಡ್ತೀನಿ. ಹೇಗಿದೆ ಟೇಸ್ಟ್ ಅಂತ ಹೇಳ್ತೀನಿ ತಿಂದು, ನೀವು ಒಮ್ಮೆ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಗೆ ಮಾಡಿದೆ ಸಾಂಬಾರು ಅಂತನ. ನೀವು ಒಮ್ಮೆ ಇದೇ ಥರ ಟ್ರೈ ಮಾಡಿ. ಈಗ ನಾನು ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೀವು ತಿಂದು ಮಾಡಿ, ತಿಂದು ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ಕಮೆಂಟ್ ಹಾಕಿ. ತುಪ್ಪದ ಜೊತೆ ಮುದ್ದೆ ನೋಡಿ ಈ ಥರ ಮಾಡಿಕೊಂಡು ಸಾಂಬಾರ್ಗೆ ಹಾಕಿ ಉರುಳಿಸಿ ಒಂದ್ಸಲ ಇಟ್ಟರೆ ಮಧ್ಯಾಹ್ನ ಊಟ ಸೂಪರ್ ವೀಕ್ಷಕರೇ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವುದು ಬೇಡ ಇದ್ರ ಮುಂದೆ, ಯಾವ ಚಿಕನ್ ಮಟನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಿಸ್ಕಿದ ಬೇಳೆಗೆ ಮೊಟ್ಟೆ ಹಾಕಿ ಸಾಂಬಾರು ಮಾಡಿ ಮುದ್ದೆ ಅನ್ನ ಮತ್ತು ಹಿಸ್ಕಿದ ಬೇಳೆ ಸಾಂಬಾರು, ಇದಕ್ಕಿಂತ ಬೇರೆ ಏನು ಊಟ ಬೇಕು ಹೇಳಿ ನಮಗೆ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿದೆ ವೀಕ್ಷಕರೇ. ಹಳ್ಳಿ ಅಡುಗೆ ಇದು, ಹಾಗಾಗಿ ನಾನು ಕಡಲೆ ಬೀಜ ಅರ್ದಿರೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ವೀಕ್ಷಕರೇ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ.